ನಮಸ್ಕಾರ ವೀಕ್ಷಕರೇ, ಧ್ರುವ ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಶ್ರೀಧರ್ ಗಾಮನಗಟ್ಟಿ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಮನೆದೇವರ ಕೃಪಾ ಆಶೀರ್ವಾದದಿಂದ ಹಾಗೂ ನಮ್ಮ ತಂದೆ ತಾಯಿಯರ ಆಶೀರ್ವಾದದಿಂದ ಮತ್ತು ನಮ್ಮ ವಾಸ್ತು ಗುರುಗಳಾದಂಥ ಶ್ರೀ ಪ್ರೇಮ್ ಕುಮಾರ್ ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಾ ಇವತ್ತಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಇವತ್ತಿನ ಸಂಚಿಕೆ ಪಂಚಭೂತಗಳು ನಮ್ಮ ಮನೆಗಳಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸುತ್ತವೆ ಮತ್ತು ಯಾವ ಸ್ಥಾನಗಳಲ್ಲಿ ಎಲ್ಲಿ ಬರುತ್ತದೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ. ವೀಕ್ಷಕರೇ, ನಾವು ಈ ರೀತಿ ಭಾಗ ಮಾಡಿಕೊಂಡಾಗ ಪೂರ್ವ, ದಕ್ಷಿಣ, ಪಶ್ಚಿಮ ಮತ್ತು ಉತ್ತರ ಈ ಸ್ಥಾನಗಳನ್ನು ಈ ರೀತಿ ವಿಂಗಡಣೆ ಮಾಡಿಕೊಂಡಾಗ ಮಧ್ಯ ಬರುವುದು ಬ್ರಹ್ಮಸ್ಥಾನ ಮತ್ತು ದಕ್ಷಿಣದ ಮಧ್ಯಭಾಗ ಬರುವಂತಹ ಈ ಸ್ಥಾನಗಳು ಅಗ್ನಿ ತತ್ವ, ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯಭಾಗ ಬರುವಂತಹದ್ದು ಪೃಥ್ವಿ ತತ್ವ, ಪಶ್ಚಿಮ ಮತ್ತು ಉತ್ತರದ ಮಧ್ಯಭಾಗ ಬರುವಂತಹದ್ದು ವಾಯು ತತ್ವ, ಅದೇ ರೀತಿ ಉತ್ತರ ಮತ್ತು ಪೂರ್ವದ ಮಧ್ಯಭಾಗ ಬರುವಂತಹದ್ದು ಜಲ ತತ್ವ, ಅದೇ ರೀತಿ ಮಧ್ಯಭಾಗ ಬ್ರಹ್ಮಸ್ಥಾನ ಅನ್ನೋದು ಏನಿದೆಯಲ್ಲ ಇಲ್ಲಿ ಬರುವಂತಹದ್ದು ಆಕಾಶ ತತ್ವ. ಈ ತತ್ವಗಳು ನಾವು ನಮ್ಮ ಮನೆ ಅಥವಾ ನಮ್ಮ ವಾಸ್ತು ಪ್ರಕಾರ ಮನೆಯಲ್ಲಿ ಯಾವ ರೀತಿ ವಿಂಗಡಣೆ ಮಾಡ್ತೀವಿ, ಯಾವ್ಯಾವ ಸ್ಥಾನಗಳಲ್ಲಿ ಈ ತತ್ವಗಳನ್ನ ಅಥವಾ ಪಂಚಭೂತಗಳನ್ನ ಯಾವ ರೀತಿ ಅಳವಡಿಸಿಕೊಳ್ಳಬೇಕು ಅನ್ನುವುದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ನಾವು ಇಲ್ಲಿ ನಮ್ಮ ಮನೆ ಅಥವಾ ಜಾಗವನ್ನ ವಿಂಗಡಣೆ ಮಾಡಿದಾಗ ಇಲ್ಲಿ ಈ ಪಂಚಭೂತಗಳು, ಪಂಚತತ್ವಗಳು ಏನಿದಾವಲ್ಲ, ಯಾವ ಸ್ಥಾನದಲ್ಲಿ ಎಲ್ಲಿ ಬರುತ್ತೆ, ನಮ್ಮ ಮನೆಯಲ್ಲಿ ಯಾವ್ಯಾವ ಸ್ಥಾನಗಳಲ್ಲಿ ಹೇಗೆ ಬರುತ್ತೆ ಅನ್ನೋದನ್ನ ಈ ಒಂದು ನಕ್ಷೆ ಮುಖಾಂತರ ತಿಳಿದುಕೊಳ್ಳೋಣ. ಪೂರ್ವ ದಿಕ್ಕು, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯವ್ಯ, ಉತ್ತರ ಮತ್ತು ಈಶಾನ್ಯ, ಇಷ್ಟು 8 ದಿಕ್ಕುಗಳು. ಈ ದಿಕ್ಕುಗಳಲ್ಲಿ ಪಂಚತತ್ವಗಳು ಜಲತತ್ವ, ಆನಂತರ ಅಗ್ನಿತತ್ವ, ಆಕಾಶ ತತ್ವ, ವಾಯುತತ್ವ, ಪೃಥ್ವಿ ತತ್ವ ಯಾವ್ಯಾವ ಸ್ಥಾನದಲ್ಲಿ ಬರುತ್ತವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಪೂರ್ವದಿಂದ ಈಶಾನ್ಯ ಕಡೆಗೆ ಮತ್ತೆ ಈಶಾನ್ಯದಿಂದ ಉತ್ತರ ಕಡೆಗೆ ಈ ಸ್ಥಾನಗಳಲ್ಲಿ ಪೂರ್ವ ಈಶಾನ್ಯ ಮತ್ತು ಉತ್ತರ ಈಶಾನ್ಯ ಈ ಸ್ಥಾನಗಳಲ್ಲಿ ಇದು ಜಲತತ್ವ ಬರುತ್ತದೆ. ಅದೇ ರೀತಿ ಪೂರ್ವ ಆಗ್ನೇಯ ಮತ್ತು ದಕ್ಷಿಣ ಆಗ್ನೇಯ ಈ ಸ್ಥಾನಗಳಲ್ಲಿ ಪೂರ್ವ ಆಗ್ನೇಯ ಮತ್ತು ದಕ್ಷಿಣ ಆಗ್ನೇಯದಲ್ಲಿ ಇದು ಅಗ್ನಿತತ್ವಗಳು ಬರುತ್ತವೆ. ಅದೇ ರೀತಿ ದಕ್ಷಿಣ ನೈಋತ್ಯ ಮತ್ತು ನೈಋತ್ಯದಿಂದ ಪಶ್ಚಿಮ ಈ ಸ್ಥಾನಗಳಲ್ಲಿ, ದಕ್ಷಿಣ ನೈಋತ್ಯ ಮತ್ತು ಪಶ್ಚಿಮ ನೈಋತ್ಯ ಈ ಸ್ಥಾನಗಳಲ್ಲಿ ಪೃಥ್ವಿ ತತ್ವ ಬರುತ್ತದೆ. ಅದೇ ರೀತಿ ಪಶ್ಚಿಮ ವಾಯವ್ಯ ಮತ್ತು ಉತ್ತರ ವಾಯವ್ಯ ಈ ಸ್ಥಾನಗಳಲ್ಲಿ, ಉತ್ತರ ವಾಯವ್ಯ ಮತ್ತು ಪಶ್ಚಿಮ ವಾಯವ್ಯ ಈ ಸ್ಥಾನಗಳು ವಾಯು ತತ್ವಗಳು ಬರುತ್ತವೆ. ಅದೇ ರೀತಿ ಮಧ್ಯಭಾಗ ಅಂದ್ರೆ ಬ್ರಹ್ಮಸ್ಥಾನದಲ್ಲಿ ಇದು ಆಕಾಶ ತತ್ವ ಬರುತ್ತದೆ. ಈ ರೀತಿ ನಾವು ಪಂಚಭೂತಗಳನ್ನ ನಮ್ಮ ಮನೆ ಅಥವಾ ಸ್ಥಾನಗಳಲ್ಲಿ ಈ ರೀತಿಯಾಗಿ ವಿಂಗಡಣೆಯನ್ನಾಗಿ ಮಾಡುತ್ತೇವೆ. ಆದ್ರೂ ಹೆಚ್ಚು ಕಡಿಮೆ ಇದ್ದಾಗ, ಸಪೋಸ್ ಪ್ಲಸ್ ಅಂದ್ರೆ 90 ಡಿಗ್ರಿ ಇದ್ದಲ್ಲಿ 110 ಡಿಗ್ರಿ ಬಂದಾಗ ಅಥವಾ 100 ಡಿಗ್ರಿ ಬಂದಾಗ ಈ ಪಂಚತತ್ವಗಳು ಅಥವಾ ಪಂಚಭೂತಗಳು ಏನಿದೆಯಲ್ಲ, ಇದು ಈ ಕಡೆಗೆ ಶಿಫ್ಟ್ ಆಗತ್ತೆ. ಸಪೋಸ್ ಈ ಮಧ್ಯಭಾಗದಲ್ಲಿ 90 ಡಿಗ್ರಿ ಇದ್ದಾಗ ಸರಿಯಾಗಿರತ್ತೆ. ಇದೇ 100 ಡಿಗ್ರಿ ಆದಾಗ ಈ 10 ಡಿಗ್ರಿ ಈಶಾನ್ಯ ಕಡೆಗೆ ಸರಿಯತ್ತೆ. ಅಂದ್ರೆ ಇಲ್ಲಿ ಅಗ್ನಿ ತತ್ವ ಅನ್ನೋದು 10 ಡಿಗ್ರಿ ಜಲತತ್ವದ ಕಡೆಗೆ ತಿರುಗತ್ತೆ. ಅದೇ ರೀತಿ ಜಲತತ್ವದಿಂದ 10 ಡಿಗ್ರಿ ವಾಯುತತ್ವದ ಕಡೆಗೆ ತಿರುಗತ್ತೆ. ಅದೇ ರೀತಿ ವಾಯು ತತ್ವದಿಂದ ಪೃಥ್ವಿ ತತ್ವದ ಕಡೆಗೆ 10 ಡಿಗ್ರಿ ತಿರುಗತ್ತೆ. ಪೃಥ್ವಿ ತತ್ವದಿಂದ ಹಾಗೆ 10 ಡಿಗ್ರಿ ಆಗ್ನೇಯ ದಿಕ್ಕಿನ ಕಡೆಗೆ ಈ ರೀತಿಯಾಗಿ ಟಿಲ್ಟ್ ಆಗುತ್ತೆ. ನಮ್ಮ ಮನೆ ಅಥವಾ ಜಾಗ ಡಿಗ್ರಿ ಸರಿಯಾಗಿ ಇದ್ದಾಗ ಪಂಚಭೂತಗಳು ಅಥವಾ ಪಂಚತತ್ವಗಳು ಏನಿದೆ ನಮಗೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಎಲ್ಲ ರೀತಿ ನಮಗೆ ಅನುಕೂಲತೆಗಳಾಗುತ್ತವೆ. ಅದೇ ನಮ್ಮ ಜಾಗ ಟಿಲ್ಟ್ ಇದ್ದಾಗ ಈ ಪಂಚಭೂತಗಳಲ್ಲಿ ತತ್ವಗಳಲ್ಲಿ ಸ್ಥಾನಗಳು ವ್ಯತ್ಯಾಸವಾಗಿ ಯಾವ ಸ್ಥಾನದಲ್ಲಿ ಯಾವ ರೀತಿ ತೊಂದರೆಗಳಾಗಿದೆ, ಆ ಸ್ಥಾನಗಳ ಪ್ರಭಾವವನ್ನು ಏನಿದೆಯಲ್ಲ, ಆ ಮನೆಯಲ್ಲಿ ಯಾರು ವಾಸ ಮಾಡುತ್ತಿರ್ತಾರೆ ಅವರ ಮೇಲುಗಡೆಗೆ ಪ್ರಭಾವವನ್ನು ಬೀರುತ್ತದೆ. ಈ ರೀತಿಯಾಗಿ ಪಂಚತತ್ವಗಳು ನಾವು ಇರುವ ಮನೆಯಲ್ಲಿ ಅಥವಾ ನಾವು ವಾಸಿಸುವ ಮನೆಯ ಜಾಗಗಳಲ್ಲಿ ಯಾವ ರೀತಿ ತಮ್ಮ ಕಾರ್ಯತತ್ವಗಳನ್ನು ನಡೆಸುತ್ತವೆ, ಅದರ ಪ್ರಭಾವ ನಮ್ಮ ಮೇಲೆ ಯಾವ ರೀತಿ ಆಗುತ್ತದೆ ಅನ್ನುವುದಕ್ಕೆ ಇದೊಂದು ಉದಾಹರಣೆಯಾಗಿ ಇವತ್ತಿನ ಈ ಸಂಚಿಕೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಇನ್ನೊಬ್ಬರ ಜೊತೆಗೆ ಹಂಚಿ ಶೇರ್ ಮಾಡಿ ಅಂತಹ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಎಲ್ಲರೂ ವಾಸ್ತುವಿನ ಬಗ್ಗೆ ಜ್ಞಾನವನ್ನು ತಿಳಿದುಕೊಂಡು ತಮ್ಮಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ತಮ್ಮಲ್ಲಿ ಇರುವ ಕಷ್ಟಗಳನ್ನು ದೂರು ಮಾಡುತ್ತಾ ತಮ್ಮ ಸುಖ ಸಂಸಾರವನ್ನು ಸಾಗಿಸಲಿ ಎಂದು ಬಯಸುತ್ತೇನೆ. ವೀಕ್ಷಕರೇ, ಯಾರಿಗಾದರೂ ವಾಸ್ತುವಿನ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಅಥವಾ ತಮ್ಮಲ್ಲಿರುವ ಸಮಸ್ಯೆಗಳಿಗೆ ಏನಾದರೂ ನಮ್ಮಿಂದ ಸಹಾಯ ಸಹಕಾರ ಬೇಕಾದಲ್ಲಿ ಫೋನಿನ ಮುಖಾಂತರ ಒಂದು ಎರಡು ಪ್ರಶ್ನೆಗಳನ್ನು ಕೇಳಬಹುದು. ಯಾರಿಗಾದರೂ ಹೊಸದಾಗಿ ಮನೆ ಕಟ್ಟಿಸ್ತಾ ಇದ್ದರೆ ವಾಸ್ತುವಿನ ಪ್ರಕಾರ ಪ್ಲ್ಯಾನನ್ನು ಕೂಡ ಮಾಡಿಕೊಡುತ್ತೇವೆ. ತಮಗೆ ವಾಸ್ತುವಿನ ಬಗ್ಗೆ ಏನೇ ತೊಂದರೆಗಳಿದ್ದರೂ ನಮ್ಮನ್ನು ಸಂಪರ್ಕಿಸಬಹುದು. ಈ ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಅನುಕೂಲವಾಗಲಿ ಅಂತ ಹೇಳಿಬಿಟ್ಟು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿ ಮುಗಿಸುತ್ತಿದ್ದೇನೆ. ಇನ್ನೊಂದು ಹೊಸ ಸಂಚಿಕೆಯೊಂದರೊಳಗೆ ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದುಗಡೆಗೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ.